ನಿಮ್ಮಲ್ಲಿ ತನ್ನಿಂದ ತಾನೇ ನಿಮ್ ಕೆರೆ ತೊರೆಗಳು ಬಳ್ಳಗಳು ಎಲ್ಲದೂ ಹರಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಏನು ಮಾಡೋದು ಬೇಡ. ನನಗೆ ಯಾಕೆ ಅಂತ ನಾನು ಕೆರೆ ಮಾಡಿದೆ, ಅದರಲ್ಲ ನೀರಿಲ್ಲ. ನಾನೊಂದು ಇಪ್ಪತ್ತೈದು ಎಕರೆ ಕಾಡು ಮಾಡಿದೆ. ಆಮೇಲೆ ಆ ಕೆರೆಯಲ್ಲಿ ನೀರು ಖಾಲಿ ಮಾಡೋಕ್ಕಾಗಲ್ಲ, ಈಗಲೂ ಫುಲ್ ಇದೆ ನೋಡಿ. ನೀರಿಗೂ ಕಾಡಿಗೂ ಅಂತ ನಂಟು, ಅದು ಅಂತರ್ಜಲದ ಮೇಲೇನೋ ತರುತ್ತೆ. ನೀವು ಬರೇ ಏನು ಕೇಳಿದ್ರೆ ಒಂದು ಎಕರೆಗೆ ಒಂದು ಹತ್ತಾದ್ರೂ ದೊಡ್ಡ ಮರಗಳು ಬೆಳೆಸಿ. ನೀವು ಭೂಮಿ ಮೇಲೆ ಯಾವ್ದು ಯಾವ್ದನ್ನ ಆಳ್ಬೇಕು ಅದನ್ನೇ ಆಳೋದು. ನಿಮ್ಮ ಅದೇ ಅಡಿಕೆ ಇದ್ರಲ್ಲೆಲ್ಲ ಏನ್ ಬಹಳ ಸತ್ವ ಇಲ್ಲ. ಅಡಿಕೆ ಮರ ನಮ್ಗೆ ಗರಿ ಗರಿ ನೋಟ್ ಬರೋದ್ರಿಂದ ಬಹಳ ಮಹತ್ವ ಹೊರತು ಪ್ರಕೃತಿಗೇನಲ್ಲ ಅದು.
ನೋಟಿಗೆ ಇವತ್ತು ಮಹತ್ವ ಕೊಟ್ಟಿರೋದು.
ನೀವು ಅದನ್ನೇನೋ ನಾಲ್ಕು ಜನ ಸೇರಿ ಹಿಂಗ್ ತಳ್ಳೇನೋ ಅದು ತಲೆ ಅಷ್ಟು ಕಡಿದ್ರು ಒಂದು ಹೆಂಗ್ಸ್ರು ಹೊತ್ಕೊಂಡು ಹೋಗ್ಬಿಡ್ಬೋದು. ಅದೇ ನಮ್ದು ಆ ಮರ ಕಡ್ದು ಹೊತ್ಕೊಂಡು ಹೋಗ್ಲಿ ನೋಡೋಣ, ತಳ್ರಿ ಏನಾರು ಮಾಡಕ್ಕಾಗತ್ತಾ? ಅದು ಮಾಡುತ್ತೆ. ಇಲ್ಲಿ ಯಾವ ಜೀವಿಗಳು ಏನೇನ್ ಕೆಲಸ ಮಾಡ್ಬೇಕೋ ಅವೇ ಮಾಡೋದು. ಅದಕ್ಕೆ ಒಂದು ಎಕರೆಗೆ ನಿಮಗೆ ದಟ್ಟವಾಗಿ ಬೆಳೆಯಂತ ಒಂದು ಹತ್ತಾದ್ರೂ ಮರಗಳು ಬೆಳೆಸಿ, ಕಾಡು ಮರಗಳು ಒಂದು ಹತ್ತಾದ್ರೂ ಬೆಳೆಸ್ರಿ, ನಿಸ್ವಾರ್ಥವಾಗಿ ಬೆಳೆಸ್ರಿ.
ಕಾಡು ಕಾಡು ಮರ.
ಅದಾದ್ಮೇಲೆ ನಿಮ್ಮನ್ನ ಸಾಕತ್ತದ್ ಬೇರೆ. ನೀವು ಕಾಡ ಮರ ಇದ್ರೆ ಬೆಳೆ ಬರಲ್ಲ ಅಂತ ಬಹಳಷ್ಟು ಜನರು ತಪ್ಪು ಕಲ್ಪನೆ ಎಲ್ಲಿ ಬಂತು ಅಂತ ಹೇಳಿದ್ರೆ, ನೀವು ದೊಡ್ಡ ಮರಗಳಿದ್ರೆ ಅದ್ರಲ್ಲಿ ಬೆಳೆ ಬರಲ್ಲ ಅಂತ ಹೇಳಿ ಅದನ್ನೆಲ್ಲ ನಾಶ ಮಾಡಿ ಬೆಳೆ ಬೆಳೆದು ಸುಳ್ಳದು. ಯಾಕಂತೇಳಿ ನಂದು ನಿಮ್ಗೆ ತೋರ್ತೀನಿ, ಅಲ್ಲೊಂದು ಅರಳಿ ಮರ ಇದೆ, ಒಂದು ಅರ್ಧ ಎಕರೆಗಿದೆ, ಅದ್ರ ಅಡಿಗಿದ್ದಷ್ಟು ಬೆಳೆ ನೀವು ಬೇರೆ ಕಡೆ ತೋರಿಸ್ತೀನಿ. ನಾನು ಇಲ್ಲಿ ದೊಡ್ಡ ಮರಗಳು ನಾನು ಕಡ್ದು ತಿನ್ಬಿಡೋ ಒಂದು ಖಾತೆ ಜಾಗಗಳು ಅದನ್ನ ಅಷ್ಟು ದೊಡ್ಡ ಈಗೆಲ್ಲ ಎಲೆ ಉದ್ರಿದೆ, ನೀವು ಎಲೆ ಇದ್ದಾಗ ಬರ್ರಿ, ಅದು ಎಷ್ಟು ಸುಂದರವಾಗಿರುತ್ತೆ ಅಂತ. ಅದೆಲ್ಲ ಆ ಮರಗಳು ಇದ್ದಿದ್ದಕ್ಕೆ ನನ್ನ ತೋಟಗಳೆಲ್ಲ ಅಷ್ಟು ಚೆನ್ನಾಗಿರೋದು. ನಾನು ಅದನ್ನ ರಿಮೂವ್ ಮಾಡಿದೆ ಅಂತ ಹೇಳಿ ನಂದು ಇಳುವರಿ ತನ್ನಿಂದ ತಾನೇ ಕಮ್ಮಿ ಆಗುತ್ತೆ. ಈ ತೋಟದಲ್ಲಿ ನನ್ನ ಜಾಯಿಕಾಯಿ ಲವಂಗ ಇವೆಲ್ಲ ಅಷ್ಟೆಲ್ಲ ಬೇರೆ ಬೇರೆ ಬೆಳೆಗಳು ಇರೋಕ್ಕೆ ಅಡಿಕೆ ಚೆನ್ನಾಗಿದೆ ನಂದು. ನಾನು ಅದಷ್ಟು ರಿಮೂವ್ ಮಾಡಿದ್ರೆ ಅಡಿಕೆ ಈಲ್ಡ್ ಡೌನ್ ಆಗುತ್ತೆ. ಏಕ ಬೆಳೆಗೆ ಹೋಗ್ಬೇಡ್ರಿ, ನೀವು ಎಷ್ಟು ಜಾತಿ ಹೆಚ್ಚು ಹೆಚ್ಚು ಬೆಳೆಗಳು ಇಡ್ತೀರಾ ಅಷ್ಟು ಸಕ್ಸಸ್ ಆಗ್ತೀರಾ.
ಜೀವರಾಶಿ ವೈವಿಧ್ಯತೆ ಇದ್ದಷ್ಟು ಒಳ್ಳೇದು.
ಕಾಡುಗಳು ಅದಕ್ಕೆ ನಿಮ್ಗೆ ಒಂದು ನೇರಳೆ ಮರ ಇದೆ ಅಂತ ಹೇಳಿ ನಿಮ್ಮ ಊರಲ್ಲಿ ನೋಡ್ರಿ, ಅದ್ರಲ್ಲೇನೋ ಒಂದ್ ಲಕ್ಷ ಹಣ್ಣು ಬಿದ್ರು ಅದ್ರ ಅಡಿಗೆ ಅಷ್ಟು ಹುಟ್ಟಿ ಪೂರ್ತಿ ನೇರಳೆ ಗಿಡನೇ ಆಗ್ಬೇಕಾಗತ್ತಾ? ಅದು ಹೋಗಿ ಎಲ್ಲ ಹುಟ್ಟಿರುತ್ತೆ, ಇನ್ನೊಂದು ಯಾವ್ದೋ ಬಂದು ಇದ್ರ ಬುಡದಲ್ಲಿ ಹುಟ್ಟುತ್ತೆ.
ಹೌದು ಸರ್, ಸತ್ಯ.
ಲಕ್ಷಾಂತರ ಹಣ್ಣುಗಳು ಆಗ ಮರಗಳ ಅಡಿಯಲ್ಲೂ ಪೂರ್ತಿ ಅದೇ ಗಿಡ ಇರೋದೇ ಇಲ್ಲ, ಅದು ಒಂದೇ ಇರುತ್ತೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಏಕವಾಗಿ ಇಲ್ಲ ನೀವು ವೈವಿಧ್ಯತೆ ಇಲ್ಲದೆ ನೀವು ಇಲ್ಲಿ ಸಾಧ್ಯವೇ ಇಲ್ಲ ಬದುಕನ್ನು ಕಟ್ಟಕ್ಕೆ.
ನಾನು ಮಾಡಿರೋದು ಐತಲ್ಲ ವಿಡಿಯೋ ಅದ್ರಲ್ಲಿ.
ಕೃಷಿ ಜಗತ್ತಲ್ಲಿ ನೀವು ವೈವಿಧ್ಯತೆನೇ ಮೇಯ್ನ್. ನೀವು ಭೂಮಿನೇನು ಏನು ಮುಟ್ಟಕ್ಕೆ ಹೋಗ್ಬೇಡ್ರಿ, ಒಂದು ಹತ್ತು ವರ್ಷ ಬೇಕಾದ್ ರೂಪುಗೊಳ್ಳಕ್ಕೆ.